Belagavi ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಚಮಕೇರಿ-ಅಡಹಳ್ಳಿ ಸಂಪರ್ಕ ರಸ್ತೆಯನ್ನು ಡಾಂಬರೀಕರಣಗೊಳಿಸಬೇಕು ಅಂತ ಆಗ್ರಹಿಸಿ ಚಮಕೇರಿ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ರಸ್ತೆಗೆ ಅಡ್ಡಲಾಗಿ ಮುಳ್ಳಿನ ಕಂಟಿ, ಕಲ್ಲು ಬಂಡೆ ಹಚ್ಚಿ ಎರಡು ಗಂಟೆಗೂ ಹೆಚ್ಚು ಕಾಲ ನೂರಾರು ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಸ್ಥಳೀಯ ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗ್ರಾಮಸ್ಥ ರಮೇಶ್ ಪೂಜಾರಿ ಮಾತನಾಡಿ, ಕಳೆದ ಒಂದು ದಶಕದಿಂದ ಈ ರಸ್ತೆ ಹದಗೆಟ್ಟು ಹೋಗಿದೆ. ಇದರ ಪರಿಣಾಮ ಅಪಘಾತಗಳು ಸಂಭವಿಸ್ತಾ ಇದ್ದು, ಈ ರಸ್ತೆಯನ್ನು ಸುಧಾರಣೆ ಮಾಡಬೇಕು ಅಂತ ಅನೇಕ ಬಾರಿ ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಅವರು ತಕ್ಷಣ ನಮ್ಮ ಹೋರಾಟಕ್ಕೆ ಸ್ಪಂದಿಸದಿದ್ದರೆ ಅನಿವಾರ್ಯವಾಗಿ ರಸ್ತೆ ಮಧ್ಯೆ ತೆಗ್ಗ ತೆಗೆದು ಶಾಶ್ವತವಾಗಿ ಸಂಚಾರವನ್ನೇ ಬಂದ್ ಮಾಡಿ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ರು.
ಚಮಕೇರಿಯಿಂದ ಅಡ್ಡಳ್ಳಿ ಹೋಗೋ ರಸ್ತೆ ಐತ್ರಿ ಇದು. ಫುಲ್ ಪ್ರಾಬ್ಲಮ್ ಇದ್ದಾಗ ಅಂದ್ರೆ ಏನ್ರಿ, ಪ್ರತಿಯೊಬ್ರು ಹೆಣ್ಮಕ್ಳು ಕುಣ್ಸೊಂದು ಹೋಗೋದಾದ್ರೆ ಇಲ್ಲಿ ಏನಾರೇ ಒಂದು ಅನಾಹುತ ದಿನಾ ಒಂದು ಆಗ್ತೈತೆ ರೀ. ಅಂತ ಪಂಚಾಯತಿ ಅವ್ರಿಗೆ ಮನವಿ ಮಾಡಿ ಮಾಡಿ ನಮಗೂ ಬ್ಯಾಸತ್ತಿದ್ದೀವಿ ರೀ. ಈಗ ಇಂದು ನಾಳೆ ಇಂದು ನಾಳೆ ಅನ್ಕೋತ ಹೇಳ್ತಾರೆ ರೀ ಅವ್ರು. ಪಂಚಾಯತಿ ಅವ್ರು ಕೇಳಂಟ್ಲೆ ಜೆ ಸಿ ಬಿ ಹೇಳಿದ್ವಿ, ಅದು ಹೇಳಿದ್ವಿ ಅಂತ ಹೇಳ್ತಾರೆ ರೀ. ಇದ್ರಾಗ ಎಮ್ ಎಲ್ ಎ ಅವ್ರಿಗೆ ಸಂಬಂಧಪಟ್ಟದ್ದು ಸಹ ರೋಡ್ ಐತೆ ಅಂತ ಹೇಳ್ತಾರೆ ರೀ. ಅದಕ್ಕೆ ನಾವೇನು ಇವತ್ತು ಸ್ಟ್ರೈಕ್ ಮಾಡಿ ಇಲ್ಲಿ ಬಳ್ಳಾರಿ ಹಚ್ಕಿಸಿಂದ ಯಾಕೆ ರೋಡ್ ಬಂದ್ ಮಾಡಿದ್ವಿ ಅಂದ್ರೆ, ಇದನ್ನ ಏನಾರೇ ಮಾಡಿ ದುರುಸ್ತು ಮಾಡಿಕೊಡ್ರಿ ಅಂತ ಹೇಳಕತ್ತೀವಿ ರೀ ಇಷ್ಟ.
ಗ್ರಾಮಸ್ಥರ ಹೋರಾಟಕ್ಕೆ ಮಣಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಶಿಧರ್ ಮಾಲ್ಗಾರ ಮಾತನಾಡಿ, ಹೋರಾಟ ನಡೆಸುತ್ತಿರುವ ಸ್ಥಳಕ್ಕೆ ಜೆಸಿಬಿ ಜೊತೆಗೆ ಧಾವಿಸಿ ಸುಗಮ ಸಂಚಾರಕ್ಕೆ ತಾತ್ಕಾಲಿಕವಾಗಿ ದುರಸ್ತಿಗೊಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದು ಸುಸಜ್ಜಿತ ರಸ್ತೆ ನಿರ್ಮಿಸುತ್ತೇವೆ ಅಂತ ಹೇಳಿದ್ರು.
ಒಳಗಿನ ರಸ್ತೆ ಅಂತೀವಿ ನಾವು, ಅದರ ಮುಖ್ಯ ರಸ್ತೆ ಇದು. ಇಲ್ಲಿ ಸಾಕಷ್ಟು ಜನ ಅಡ್ಡಾಡ್ತಾರೆ. ಇದು ಪ್ರಮುಖವಾದ ರಸ್ತೆ ಐತಿ. ಇದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರು ನಮ್ಮ ಪಂಚಾಯತಿಗೆ ಬಂದು ಅರ್ಜಿನೂ ಕೊಟ್ಟಾರು. ಈ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಸಾಮಾನ್ಯ ಸಭೆ ಒಳಗೂ ಚರ್ಚೆ ಮಾಡಿದ್ದೆವು. ಈ ಸಂಬಂಧಪಟ್ಟಂಗೆ ಈಗ ನಾವು ಏನು ಇದು ಆಗ್ಬೇಕಾಗಿತ್ತಲ್ಲ, ರಸ್ತೆ ಏನು ತೊಂದರೆ ಆಗೈತಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕ್ರಿಯಾ ಯೋಜನೆ ಒಳಗೆ ಮುರುಮ್ ರಸ್ತೆ ಆಗಿರ್ಬೋದು, ಬೆಡ್ ಬೆಡ್ ಒಗೆಯುವಂಥದ್ದು, ಸಿ ಸಿ ಬೆಡ್ ಒಗೆಯುವಂಥ ಕೆಲಸ ಇಟ್ಕೊಂಡು ಆ ಕೆಲಸವನ್ನು ಅತಿ ಶೀಘ್ರದಲ್ಲಿ ಮಾಡೋಣ ಅಂತ ಈಗಾಗಲೇ ನಾವು ಅಧ್ಯಕ್ಷರು ಸದಸ್ಯರೆಲ್ಲ ಚರ್ಚೆ ಮಾಡಿ ಅದನ್ನು ಕ್ರಿಯಾ ಯೋಜನೆಯನ್ನು ಸಲ್ಲಿಸುವಂಥ ಕೆಲಸ ಮಾಡತ್ತಿದ್ದೀವಿ. ಈಗ ಸದ್ಯದ ಮಟ್ಟಿಗೆ ತೊಂದರೆ ಐತಲ್ಲ, ಅದನ್ನು ಜೆ ಸಿ ಬಿ ಮೂಲಕ ಸರಿಪಡಿಸಿ ಸದ್ಯ ಈಗ ಸರಿಪಡಿಸ್ತೀವಿ.
ಧುರೀಣರಾದ ಬಸವನಗೌಡ ಪಾಟೀಲ ಮತ್ತು ಡಾಕ್ಟರ್ ಸದಾಶಿವ ಕಾಗವಾಡೆ ಸ್ಥಳಕ್ಕೆ ಬಂದು ಹೋರಾಟಗಾರರು ಮತ್ತು ಪಂಚಾಯತ್ ಅಧಿಕಾರಿಗಳ ಮಧ್ಯೆ ಮಧ್ಯಸ್ಥಿಕೆ ವಹಿಸಿ ಮಾತನಾಡಿ, ಈಗಾಗಲೇ ರಸ್ತೆಯನ್ನ ಸುಧಾರಿಸಬೇಕು ಅಂತ ಕಾಗವಾಡ ಶಾಸಕ ರಾಜು ಕಾಗೆ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿಕೊಂಡಿದ್ದು, ತಕ್ಷಣ ತಮ್ಮ ಮನವಿಗೆ ಸ್ಪಂದಿಸಿದ ಶಾಸಕರು ಜಿಲ್ಲಾ ಪಂಚಾಯತ್ನ ವಿಶೇಷ ಅನುದಾನದಲ್ಲಿ ಚಮಕೇರಿ-ಅಡಹಳ್ಳಿ ರಸ್ತೆಯನ್ನ ದುರಸ್ತಿಗೊಳಿಸುವುದಾಗಿ ಭರವಸೆ ನೀಡಿದ್ದಾರೆ ಅಂತ ಅವರು ಶಾಸಕರು ಭರವಸೆ ನೀಡಿದ್ದರಿಂದ ಅವರ ಮೇಲೆ ವಿಶ್ವಾಸ ಇಟ್ಟು ನಾವು ಹೋರಾಟ ಹಿಂದೆ ಪಡೆಯೋಣ ಅಂತ ಹೋರಾಟಗಾರರ ಮನವೊಲಿಸಿದ ಪರಿಣಾಮ ಹೋರಾಟ ಹಿಂದೆ ಪಡೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ದಿನಕರ್ ರಾಮಪುರ, ಸದಸ್ಯರಾದ ನೀಲ್ಕಂಠ ಕಾಂಬ್ಳೆ, ಕಾಶಿನಾಥ್ ಬಿರಾದರ, ಸಿದ್ದಪ್ಪ ಪಡಲ್ಕೋರ, ಧುರೀಣರಾದ ಸಂಗಪ್ಪ ತೇಲಿ, ಶ್ರೀಶೈಲ ತೇಲಿ, ಮುರಪ್ಪ ಪಡೋಲ್ಕರ, ಸದಾಶಿವ ತೇಲಿ, ರಾಮ್ ಪೂಜಾರಿ, ತಮ್ಮಣ್ಣ ಸೂರ್ಯವಂಶಿ, ಸರ್ದಾರ್ ಸೂರ್ಯವಂಶಿ, ಜಯವಂತ ಸೂರ್ಯವಂಶಿ, ವಿಷ್ಣು ಸೂರ್ಯವಂಶಿ, ವಸಂತ್ ಸೂರ್ಯವಂಶಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.